Hi friends, welcome to Cu Jagan vlogs. Friends, ಏನು ಹಾಸನದಲ್ಲಿ ನಡೆಯುತ್ತಿದ್ದಂಥ ಕಾರ್ಯಾಚರಣೆ, ಆನೆ ಕಾರ್ಯಾಚರಣೆ ತುಂಬ ಯಶಸ್ವಿಯಾಗಿದೆ. ಮೊದಲ ದಿನವೇ ಆನೆ ಕ್ಯಾಪ್ಚರಿಂಗ್ ಆಗಿದೆ. ಕಂಜನ್ ಮೇಲೆ ಕೂತು ಮೊದಲ ಡಾಟ್ ಮಾಡ್ತಾರೆ. ತಿರ್ಗಾ ಎರಡನೆಯ ಡಾಟನ್ನು ನಮ್ಮ ಮಹೇಂದ್ರನ ಮೇಲೆ ಕೂತು ಡಾಟ್ ಮಾಡ್ತಾರೆ. ನಮ್ಮ ರಮೇಶ್ ಡಾಕ್ಟ್ರು ಮತ್ತು ವಸೀಂ ಡಾಕ್ಟ್ರ್ ಅವರು ಈ ಡಾಟನ್ನು ಮಾಡಿರ್ತಾರೆ. ಫ್ರೆಂಡ್ಸ್, ಬನ್ನಿ ಇದ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳೋಕ್ಕೆ ನಮ್ಮ ವಿಕ್ರಮ್ ಗೌಡ್ರನ್ನ ದೂರವಾಣಿ ಸಂಪರ್ಕ ಮಾಡೋಣ.
ಒಂದೆರಡು ದಿವಸದಿಂದ ಈ ಸಕಲೇಶ್ಪುರ ಬೇಲೂರು ಭಾಗದಲ್ಲಿ ಒಂದೇ ತಿಂಗಳಲ್ಲಿ ಮೂರು ಜನನ ಒಂದು ಆನೆ ತುಣಿದು ಹಾಕ್ತು. ಅದರಲ್ಲಿ ನಮಗೆ ಕಂಡು ಬಂದಂಗೆ ಒಂದು ಹದಿನಾರರಿಂದ ಹದಿನೇಳು ವರ್ಷದ ಒಂದು ಆನೆ ಈ ರೀತಿ ಮಾಡ್ತಾ ಇದೆ ಅಂತ ಗೊತ್ತಾಗಿತ್ತು. ಆಮೇಲೆ ಮೊನ್ನೆ ಇಲ್ಲೊಬ್ರು ಲೇಡೀಸ್ ಒಬ್ಬರನ್ನ ಸುಮಾರು ಎರಡು ಮೂರು ಗಂಟೆ ಸಮಯದಲ್ಲಿ ಕಾಫಿ ತೋಟದಲ್ಲಿ ತುಣಿದು ಹಾಕಿ ಅವಳ ತಲೆನ ಆ ತುಣಿತು. ಈ ಆನೆ ನಾವು ಈಗ ಮೂರು ಸಾವುಗಳನ್ನು ಅವು ಯಾವ ಸ್ಟೈಲಲ್ಲಿ ಆ ಮನುಷ್ಯರನ್ನ ಸಾಯಿಸ್ತು ಅಂತ ನೋಡಿದ್ರೆ, ಆ ಮೂರು ಆನೆ ಆನೆ ದಾಳಿ ಅಂದ್ರೆ ಮೂರು ಜನಗಳ ಮೇಲೆ ಆದ ಮೂರು ದಾಳಿಗಳು ಒಂದೇ ರೀತಿ ಕಾಣ್ತಾ ಇತ್ತು ಕಾಣ್ ಕಾಣ್ತಾ ಇತ್ತು.
ಹಾ ಹಾ
ಫಸ್ಟು ಸೊಂಡ್ಲಲ್ಲಿ ದೂಕಿ ಬೀಳ್ಸೋದು, ಆಮೇಲೆ ತಲೆ ಮಾತ್ರ ತುಣಿದು ಹೋಗೋದು, ಮತ್ತೆ ಬೇರೆ ಯಾವುದೇ ಬಾಡಿ ಯಾವ್ದನ್ನೂ ಟಚ್ ಮಾಡ್ತಿರ್ಲಿಲ್ಲ.
ಓಕೆ.
ಆಮೇಲೆ ಭಾರಿ ಗಲಾಟೆ ಆಯ್ತು. ಕೋಗೋಡುವನಲ್ಲಿ ನಮ್ಮ ಅದು ಬೇಲೂರು ತಾಲೂಕಿಗೆ ಸೇರುತ್ತೆ. ಅದರ ಅದರ ಮಾರನೇ ದಿವಸ ನೆಕ್ಸ್ಟ್ ಡೇನೆ ನಮ್ಮ ಸಾಕಾನೆಗಳು ನಮ್ಮ ಮೂಡಿಗೆರೆಯಲ್ಲಿ ಹಿಡಿದ ಆ ಏಕಲವ್ಯ, ನಮ್ಮ ಸಕಲೇಶ್ಪುರ ಭಾಗದಲ್ಲೇ ಹಿಡಿದ ಕಂಜನ್, ಸುಗ್ರೀವ ಆನೆಗಳು, ಧನಂಜಯ, ಆಮೇಲೆ ಆ ಮಹೇಂದ್ರ ಆನೆ, ಎಲ್ಲ ಆನೆಗಳನ್ನ ಕಳಿಸ್ಕೊಡ್
ಧನಂಜಯ. ಸುಗ್ರೀವ ಬರ್ಲಿಲ್ಲ, ಸುಗ್ರೀವ ಬರ್ಲಿಲ್ಲ ಗೌಡ್ರೆ.
ಆಮೇಲೆ
ಹ್ಮ್.
ಎಲ್ಲ ಆನೆಗಳು ಬಂದು ಇವತ್ತು ಬೆಳಿಗ್ಗೆ ನಾನು ಬೆಳಿಗ್ಗೆ ಹೋಗಿದ್ದೆ ಅಲ್ಲಿ ಕ್ಯಾಂಪಿಗೆ.
ಹಾ.
ಅಲ್ಲಿ ನಿನ್ನೆ ರಾತ್ರಿ ಕ್ಯಾಂಪ್ ಹತ್ರನೇ ಎರಡು ಆನೆಗಳು ಜಕಬೋರ್ನಹಳ್ಳಿ ಅಂತ ಆ ಭಾಗದಿಂದ ಬಂದ ಆನೆಗಳು, ಆ ಇಲ್ಲೊಂದು ಬಿಕ್ಕೋಡಿ ಎಸ್ಟೇಟ್ ಅಂತ ಸುಮಾರು ಒಂದು ನಾನೂರು ಎಕರೆ ಒಬ್ಬ ಚೆಟ್ಟಿಯಾರ ತೋಟ ಇದೆ, ಆ ತೋಟದಲ್ಲಿತ್ತು.
ಹಾ.
ಅಲ್ಲಿ ಹೋಗಿ ಹೋದು ಹೋಗಿ ಸ್ವಲ್ಪ ಹೊತ್ತಿನ ಮೇಲೆ ಒಂದು ಆನೆಗೆ ಡಾಟ್ ಮಾಡ ಮಾಡಿರು ರಮೇಶ್ ಡಾಕ್ಟ್ರು ಮತ್ತೆ ನಮ್ಮ ದುಬಾರೆಯ
ರಂಜನ್.
ರಂಜನ್.
ಹಾ.
ಈ ತರ ಆಮೇಲೆ
ಹಾ
ಆ ಆನೆ ಸುಮಾರು ಸುಮಾರು ಒಂದು ಗಂಟೆ ಒಂದೂವರೆ ಗಂಟೆವರೆಗೂ ಆ ಆನೆ ಒಳಗಡೆ ತುಂಬಾ ಓಡಾಡಿಸ್ತು. ಆಮೇಲೆ ಮತ್ತೊಂದು ಡಾಟ್ ಮಾಡಿದ್ಮೇಲೆ ಆನೆ ಆ ಒಂದ್ ಕಡೆ ಬಿದ್ದೋಯ್ತು. ಅದಕ್ಕಿಂತ ಮೊದ್ಲು ಫಸ್ಟ್ ಡಾಟ್ ಮಾಡಿದಾಗ ನಮ್ಮ ಒಬ್ಬ ಇ ಟಿ ಎಫ್ ಹುಡುಗ ನಿರಂಜನ್ ಮೇಲೆ ಹೋಗಿ ದಾಳಿ ಮಾಡ್ತು. ಅವನು ಅವನ ಹತ್ರ ಇದ್ದಿದ್ದ ಬ್ಯಾಗ್ ನ ತೆಗೆದು ಎಷ್ಟು ಓಡಿದ ಓಡಿ ಅಲ್ಲಿ ಬಿದ್ದ. ಆ ಈ ಆನೆ ಆ ಬ್ಯಾಗ್ ನ ತೆಗೆದು ಚಿಂದಿ ಮಾಡಿ ಎಸಿತು.
ಹಾ
ಆ ಅದೇನೋ ಪುಣ್ಯಕ್ಕೆ ಅವನ್ ಬಿಟ್ಟು ಆ ಬ್ಯಾಗ್ ಮೇಲೆ ದಾಳಿ ಮಾಡ್ತು. ಆಮೇಲೆ ಆನೆ ಬಿದ್ದೋಯ್ತು.
ಹಾ
ಅದು ಸುಮಾರು ಒಂದು ಹದ್ನಾಲ್ಕು ಹದಿನೈದು ವರ್ಷದ ಒಂದು ಮರಿ ಆನೆ, ಆದ್ರೂ ಕೋರೆಗಳು ಉದ್ದ ಇದ್ದು. ಆದ್ರೆ ಈಗ ಏನು ಮೂರು ಜನಗಳ ಸರಣಿ ಕಗ್ಗೊಲೆ ಮಾಡ್ತಲ್ಲ ಆ ನರಾಂತಕ ಆನೆ, ಆ ಆನೆ ಸಿಕ್ಲಿಲ್ಲ. ಆ ಆನೆಗಳು ಇಲ್ಲೇ ಇದೆ. ನಾನು ಈಗ ಎಲ್ಲಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಇಲ್ಲಿಂದ ಒಂದ್ ಕಿಲೋಮೀಟರ್ ದೂರದಲ್ಲಿ ಆ ಆನೆಗಳಿವೆ.
ಹಾ
ಅವೆರಡು ಆನೆಗಳು. ಈಗ ಹಿಡಿದಿದ್ದ ಆನೆ ಇತ್ತೀಚೆಗೆ ಈಗ ಒಂದು ಐದು ದಿವಸದ ಹಿಂದೆ ಆ ಭಾಗಕ್ಕೆ ಬಂದ ಆನೆಗಳು, ಅವು ಬಹುಶಃ ಕೊಡಗಿನಿಂದ ಬಂದ ಆನೆಗಳು ಅಂತ ಕಾಣ್ತದ. ಅದು ಇಲ್ಲಿ ಆನೆಗಳಲ್ಲ. ಇದ್ರ ಜೊತೆ ಇದ್ದಿದ್ದು ಇನ್ನೊಂದು ಚಿಕ್ಕ ಕೋರೆ ಆನೆ ತಪ್ಪಿಸ್ಕೊಂಡಿದೆ. ಆ ಆದ್ರೆ ಕೈಗೆ ಸಿಕ್ಕಿದ ಆನೆ ಖಂಡಿತ ಆನೆ ಎಲ್ಲ ಹಿಡಿಯೋದಲ್ಲ. ಏನು ಈಗ ಸರಣಿ ಹತ್ಯೆ ಮಾಡ್ತಾ ಇದಾವಲ್ಲ ಆ ಆನೆಗಳನ್ನ ಹಿಡಿಬೇಕು. ಅವು ಸುಮಾರು ಹದ್ಮೂರು ಹದ್ನಾಲ್ಕು ಹದಿನೈದು ವರ್ಷದ ಆನೆಗಳು ಅವು ಎರಡು. ಆ ಆನೆಗಳು ಈಗ ಚೀಕನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅದು ಹ್ಮ್ ಅದು ಒಂದು ಒಳ್ಳೆ ಕಾಫಿ ತೋಟ, ಕಾಫಿ ಎಸ್ಟೇಟ್ ಇರೋ ಅಂತ ಒಂದು ಪ್ರದೇಶ. ಅದು ಬೇಲೂರು ತಾಲೂಕು ಮತ್ತೆ ಮೂಡಿಗೆರೆ ತಾಲೂಕು ಬಾರ್ಡರ್ ಅದು. ಅಲ್ಲಿ ಈಗ ಆನೆಗಳನ್ನ ಹುಡುಕ್ಬೇಕು. ಅದ್ರ ಜೊತೆಗೆ ಈಗಾಗ್ಲೇ ಒಂದು ಹನ್ನೆರಡರಿಂದ ಹದ್ನಾಲ್ಕು ವರ್ಷದ್ದು ಒಂದು ಮಕನ ಆನೆ ತುಂಬಾ ತೊಂದರೆ ಕೊಡ್ತಾ ಇದೆ, ಎಲ್ಲರನ್ನು ಅಟ್ಟಾಡಿಸ್ತಿದೆ.
ಹಾ
ಆ ಆನೆ ಹಿಡಿಬೇಕು.
ಓಕೆ.
ಸುಮ್ಮನೆ ದೊಡ್ಡ ದೊಡ್ಡ ಆನೆಗಳನ್ನ ಹಿಡಿದು ಇವ್ರು ಶೋ ಮಾಡೋದು ಸರಿಯಲ್ಲ.
ಹಾ.
ಆಮೇಲೆ ಈಗಾಗ್ಲೇ ಕ್ರಾಲ್ಗಳೆಲ್ಲ ಭರ್ತಿ ಆಗಿರೋದ್ರಿಂದ ಈ ಆನೆಗಳನ್ನ ಈಗ ಮಧುಮಲೆ ಫಾರೆಸ್ಟ್ ಬಾರ್ಡರ್ ಆಗ್ಲಿ ಅಲ್ಲೆಲ್ಲೋ ಬಿಡೋ, ತಮಿಳ್ನಾಡು ಬಾರ್ಡರ್ ಬಿಡೋ ಐಡಿಯಾದಲ್ಲಿ ಇದ್ದಾರೆ. ಈಗ ತಗೊಂಡೋಗಿರೋ ಆನೆನು ಅಲ್ಲೇ ತಗೊಂಡೋಗಿ ಬಿಡ್ತಾರೆ ಆ ಭಾಗದಲ್ಲಿ.
ಓ, ಕಾಡಿಗೆ ಬಿಡ್ತಾ ಇದ್ದಾರಾ?
ಇಲ್ಲ ಇಲ್ಲ ಕ್ರಾಲ್ಗಳಿಲ್ಲಲ್ಲ. ಆಮೇಲೆ ಜೊತೆಗೆ ಈ ಚಿಕ್ಕ ಮರಿ ಆನೆ ಹಿಡ್ಕೊ ಹೋಗಿ ಇವ್ರು ಏನ್ ಮಾಡೋದು?
ಹಾ.
ಆದ್ರೆ ಮರಿ ಆನೆಗಳನ್ನ ಹಿಡಿದು ಅವು ಪಳಗಿಸಿದ್ರೆ ಅವು ಕರೆಕ್ಟ್ ಆಗಿ ಮಾತು ಕೇಳ್ತವೆ. ಆದ್ರೆ ಮೂವತ್ತೈದು ನಲವತ್ತೈದು ವರ್ಷದ ಆನೆಗಳನ್ನ ಹಿಡಿದ್ರೆ ಏನ್ ಪ್ರಯೋಜನ ಇಲ್ಲ.
ಹಾ.
ಇಷ್ಟ ಆಗಿದೆ. ಈಗ ಇದ್ರ ಜೊತೆ ಇದ್ದಿದ್ದು ಒಂದು ಹನ್ನೆರಡು ವರ್ಷದ ಮರಿ ಒಂದು ಕೋರೆ ಬಂದಿರೋ ಆನೆಯನ್ನು ತಪ್ಪಿಸ್ಕೊಂಡಿದೆ.
ಓಕೆ.
ಅದು ಈಗ ಕೆರಳಿ ಮನುಷ್ಯರ ಮೇಲೆ ದಾಳಿ ಮಾಡೋ ಚಾನ್ಸ್ ಇದೆ.
ಹಾ, ಫೈಟ್ ಏನಾದ್ರು ನಡೀತಾ ಗೌಡ್ರೆ?
ಇಷ್ಟು ಇಷ್ಟಾಯ್ತು ಕಾರ್ಯಾಚ
ಫೈಟ್ಗಳು ಏನಾದ್ರು ಆದ್ವಾ?
ಫೈಟ್ ಇದು ಹೊಡೆಯಕ್ಕಿಂತ ಮೊದ್ಲೇ ಬಂದು ಫೈಟಿಗೆ ಬಂತು ನಮ್ಮ ಆನೆಗಳ ಮೇಲೆ.
ಹಾ,
ಆ, ಆಮೇಲೆ ಹೊಡೆದ ಮೇಲೆ ಆಮೇಲೆ ಏನು ಫೈಟ್ ಮಾಡ್ಲಿಲ್ಲ, ಅಷ್ಟೊತ್ತಿಗೆ ಅದು ಸುಸ್ತಾಗಿ ಬಿದ್ದೋಯ್ತು.
ಓಕೆ ಓಕೆ ಈಗ ಲಾರಿ ಲೋಡ್ ಮಾಡಿ ಆಯ್ತು, ಶಿಫ್ಟ್ ಮಾಡ್ತಾರಾ?
ಲಾರಿ ಲೋಡ್ ಮಾಡಿ ಹೋಗಿ ಆಯ್ತು, ತಗೊಂಡು ಹೋಗಿ ಆಯ್ತು.
ಓಕೆ ಗೌಡ್ರೆ, thank you.
Friends, ಅದೇ ಈಗ ಬಂಡೀಪುರ ಕಾಡಿಗೆ ಈ ಆನೆ ಮರಿನ ತಗೊಂಡೋಗಿ ಬಿಡ್ತಾರಂತೆ. ಮಹೇಂದ್ರ ಮತ್ತು ಮಹೇಂದ್ರ ಜೊತೆಲಿ ಮತ್ತೊಂದು ಆನೆ ಈಗ ಬಂಡೀಪುರದ ಕಡೆ ಪ್ರಯಾಣ ಬೆಳೆಸಿವೆ. ಫ್ರೆಂಡ್ಸ್, ಇದು ಇವತ್ತು ನಡೆದಂಥ ಕಾರ್ಯಾಚರಣೆ. ಮತ್ತಷ್ಟು ಕಾರ್ಯಾಚರಣೆ ನಡೆಯಬೇಕಿದೆ. ಇನ್ನೇನು ಈಗ ನೆಕ್ಸ್ಟ್ ವಿಕ್ರಾಂತನ ಹಿಡಿಯುವಂಥ ಒಂದು ಕೆಲಸ ಆಗ್ತದೆ. ವಿಕ್ರಾಂತನ ಹಿಡಿಲೇಬೇಕು ಅಂತ ಹೇಳ್ತಿದ್ದಾರೆ. ಯಾಕೆಂತಂದರೆ ತುಂಬ ಡೇಂಜರ್ ಆಗಿ ಇದೆ ಅಂತ ಹೇಳ್ತಾರೆ. ಕಂಡ ಕಂಡ ಜನರನ್ನೆಲ್ಲ ಓಡಿಸಾಡೋದು ಅಂತ ಹೇಳಿದ್ರು. ಮೊನ್ನೆ ಒಂದು ಕಾರ್ನ ಸಹಿತ ಅಡ್ಡ ಹಾಕಿತ್ತು ಅಂತ ಹೇಳಿದ್ರು. ಹಾಗೆ ಕ್ಯಾಪ್ಟನ್ ಹಿಡಿಯೋ ಬಗ್ಗೆ ಮಾಹಿತಿ ಇಲ್ಲ. ಈ ಮಕ್ಕನನ್ನಂತೂ ಹಿಡ್ದೇ ಹಿಡಿತಾರೆ. ಯಾಕಂತ ಹೇಳಿದ್ರೆ ಕಳೆದ ಸಲ ನೀವು ನೋಡಿರ್ಬೋದು ಆ ವಿಡಿಯೋದಲ್ಲಿ, ಒಬ್ಬ ತೋಟ ಪ್ಲಾಂಟರ್ನ ಓಡಿಸ್ಕೊಂಡೋಗಿ ಮನೆ ಮೇಲೆ ಹತ್ಸಿತ್ತಲ್ಲ, ಅದೇ ಮಕ್ಕನ ನೆಕ್ಸ್ಟ್ ಇರೋದು. ಈಗ ವಿಕ್ರಾಂತ್ ಮತ್ತು ಮಕ್ಕನ ಇನ್ನೂ ಒಂದು ಐದು ಆರು ಆನೆಗಳನ್ನ ಹಿಡಿಲಿಕ್ಕಿದೆ. ಮತ್ತಷ್ಟು ಕಾರ್ಯಾಚರಣೆ ಹಾಸನ ಭಾಗದಲ್ಲಿ ನಡೀತದೆ ಅಂತ ಹೇಳ್ತಿದ್ದಾರೆ. ಈಗ ನಾಡಿದ್ದು ಈಗ ಮಹೇಂದ್ರ ಬಳ್ಳೆಗೆ ಹೋದ ಕಾರಣ ರೆಸ್ಟ್ ಅಲ್ಲ, ಬಂಡೀಪುರಕ್ಕೆ ಹೋದ ಕಾರಣ ಇವತ್ತು ಹೋಗಿ ನಾಳೆ ಬರ್ಬೋದು, ರೆಸ್ಟ್ ಇರುತ್ತೆ. ನಾಡಿದ್ದು ಪುನಃ ಕಾರ್ಯಾಚರಣೆ ಶುರುವಾಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾಯಿದೆ. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಇಷ್ಟೇ, ಇನ್ನೇನು ಹೆಚ್ಚಿನ ಮಾಹಿತಿ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ನಮ್ಮ ಓಲ್ಡ್ ಶ್ರೀರಾಮ ಆನೆಯ ಕತೆ ನನಗೆ ಎಷ್ಟೋ ದಿನದಿಂದ ಕಾಯ್ತಾ ಇದ್ದೆ, ಒಂದು ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೆ, ಯಾರಾದರೂ ಶ್ರೀರಾಮನ ಕಡೆ ಸಿಗ್ಬೋದು ಅಂತೇಳಿ. ಕೊನೆಗೂ ನನಗೆ ಶ್ರೀರಾಮನಲ್ಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದಂಥ ನಾವು ಹಿರಿಯ ಕಾವಡಿ ಅವರು ಸಿಕ್ಕಿದ್ದಾರೆ. ಅವರು ಸಂದರ್ಶನವನ್ನು ಮಾಡಿದ್ದೀನಿ. ಸ್ವಲ್ಪ ಅದರಲ್ಲೇ ಶ್ರೀರಾಮನ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೇನು ಹೆಚ್ಚಿನ ವಿಶೇಷ ಏನಿಲ್ಲ. Thank you. ತುಂಬ ತುಂಬ ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಧನ್ಯವಾದ.